ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಕಲಿ ಕನ್ನಡ ಮೂರನೇ ತರಗತಿ ಭಾಗ 1 ಪಠ್ಯಪುಸ್ತಕದ ಕಲಿತ ಪಾಠ ಎಂಬ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಇದರ ಅಭ್ಯಾಸ ಚಟುವಟಿಕೆ ಹಾಗೆಯೇ ಪ್ರಶ್ನೋತ್ತರಗಳ ಬಗ್ಗೆ ಇಂದು ನಾವು ಅಭ್ಯಾಸ ಮಾಡೋಣ. ಕಲಿತ ಪಾಠ ಪದ್ಯ. ಮೊದಲನೇದಾಗಿ ಅಭ್ಯಾಸದಲ್ಲಿ ನೀಡಿರುವಂಥದ್ದು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿ ಬರೆಯಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಹಾಳು ನಾಯಿ ಡ್ಯಾಶ್ ಬಾಯಿ ಅಂತ ಇದೆ. ಇದರಲ್ಲಿ ನಾವು ಸರಿಯಾದ ಉತ್ತರವನ್ನು ನೋಡಿದಾಗ ಹಾಳು ನಾಯಿ ತೆರೆದಿತ್ತು ಬಾಯಿ ಎಂಬುದು ಸರಿಯಾದ ಉತ್ತರ. ತೆರೆದಿತ್ತು ಎಂಬುದು ಉತ್ತರ. ಹಾಳು ನಾಯಿ ತೆರೆದಿತ್ತು ಬಾಯಿ. ಇನ್ನು ಎರಡನೇ ಪ್ರಶ್ನೆ, ಕಲ್ಲೊಂದು ಡ್ಯಾಶ್ ಒಗೆದಿದ್ದೆ ಅದರ ಎಡೆಗೆ ಅಂತ ಇದೆ. ನಾವು ಈ ಆಪ್ಷನ್ಸ್ಗಳನ್ನ ನೋಡೋದಾದರೆ ಕಲ್ಲೊಂದು ಎತ್ತಿ ಒಗೆದಿದ್ದೆ ಅದರ ಎಡೆಗೆ ಅನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಮೇಲುಸಿರು ಬಿಡುತ್ತಾ ನಾ ಓಡುತ್ತಿದ್ದೆ. ಮೇಲುಸಿರು ಡ್ಯಾಶ್ ನಾ ಓಡುತ್ತಿದ್ದೆ ಅಂತ ಇದೆ. ಅದಕ್ಕೆ ಉತ್ತರ ಮೇಲುಸಿರು ಬಿಡುತ್ತಾ ನಾ ಓಡುತ್ತಿದ್ದೆ. ಇನ್ನು ನಾಲ್ಕನೇ ಪ್ರಶ್ನೆ, ಅದು ಸಿಟ್ಟಿಗೆದ್ದು ಕೆದರಿತ್ತು ಡ್ಯಾಶ್ ಅಂತ ಇದೆ. ಅದು ಸಿಟ್ಟಿಗೆದ್ದು ಕೆದರಿತ್ತು ಕಾಲು. ಇದು ಸರಿಯಾದ ಉತ್ತರ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ನೋಡಿ, ಇದರಲ್ಲಿ ಇರುವಂತಹ ಮೊದಲನೇ ಪ್ರಶ್ನೆ, ಮಗು ಶಾಲೆಗೆ ಹೇಗೆ ಹೊರಟಿತ್ತು? ಮಗು ಶಾಲೆಗೆ ಹೇಗೆ ಹೊರಟಿತ್ತು? ಇದಕ್ಕೆ ಉತ್ತರ, ಮಗು ಪಾಟಿ ಹೊತ್ತು ಹೊಸ ಬಟ್ಟೆ ಧರಿಸಿ ಶಾಲೆಗೆ ಹೊರಟಿತ್ತು. ಮಗು ಪಾಟಿ ಹೊತ್ತು ಹೊಸ ಬಟ್ಟೆ ಧರಿಸಿ ಶಾಲೆಗೆ ಹೊರಟಿತ್ತು. ಎರಡನೇ ಪ್ರಶ್ನೆ, ನಾಯಿ ಎಲ್ಲಿ ಮಲಗಿತ್ತು? ಇದಕ್ಕೆ ಉತ್ತರ, ನಾಯಿ ಮರದ ಕೆಳಗೆ ಮಲಗಿತ್ತು. ನಾಯಿ ಮರದ ಕೆಳಗೆ ಮಲಗಿತ್ತು. ಮೂರನೇ ಪ್ರಶ್ನೆ, ನಾಯಿ ಆವೇಶದಿಂದ ಏನು ಮಾಡಿತು? ನಾಯಿ ಆವೇಶದಿಂದ ಏನು ಮಾಡಿತು? ಇದಕ್ಕೆ ಉತ್ತರ, ನಾಯಿ ಆವೇಶದಿಂದ ಬೊಗಳುತ್ತಾ ಬಂದಿತು. ನಾಯಿ ಆವೇಶದಿಂದ ಬೊಗಳುತ್ತಾ ಬಂದಿತು. ಇನ್ನು ನಾಲ್ಕನೇ ಪ್ರಶ್ನೆಯ ಕಡೆಗೆ ನೋಡೋದಾದರೆ, ಯಾವ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು? ಉತ್ತರ, ಕಲ್ಲೆಸೆದ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು. ಕಲ್ಲೆಸೆದ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು.
ಇನ್ನು ಮುಂದೆ ಇರುವಂಥದ್ದು ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ ಅಂತ ನೀಡಿದ್ದಾರೆ. ಮೊದಲನೇ ಪದ ಇರೋದು ಕಣ್ಣು. ನೋಡಿ, ಇದಕ್ಕೆ ನಾವು ಸ್ವಂತ ವಾಕ್ಯ ಈ ರೀತಿಯಾಗಿ ರಚಿಸ್ಬೋದು. ಗಜ್ಜರಿ ಕಣ್ಣುಗಳ ಆರೋಗ್ಯಕ್ಕೆ ಒಳ್ಳೆಯದು. ಗಜ್ಜರಿ ಕಣ್ಣುಗಳ ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟ್ ಇರೋದು ನೆನಪಿಡು. ನೋಡಿ, ನೆನಪಿಡವನ್ನು ಸ್ವಂತ ವಾಕ್ಯದಲ್ಲಿ ಮಾಡಿದಾಗ ನಾವು ಓದಿದ ಉತ್ತರಗಳನ್ನು ನೆನಪಿಡಬೇಕು. ಓದಿದ ಉತ್ತರಗಳನ್ನು ನೆನಪಿಡಬೇಕು. ಇನ್ನು ಮುಂದೆ ಭಾಷಾ ಚಟುವಟಿಕೆಯನ್ನು ನೀಡಿದ್ದಾರೆ. ಭಾಷಾ ಚಟುವಟಿಕೆಯಲ್ಲಿ ಇರುವಂತಹ ಮೊದಲನೇ ಚಟುವಟಿಕೆ ಏನಂತ ಅಂದರೆ, ಮಾದರಿಯಂತೆ ಕೆಳಗಿನ ಪದಗಳಲ್ಲಿರುವ ಒತ್ತಕ್ಷರಗಳಿಗೆ ವೃತ್ತ ಹಾಕಿ ಗುರುತಿಸಿರಿ ಅಂತ ಇದೆ. ನಾವು ಒತ್ತಕ್ಷರ ಪದಗಳಿಗೆ ಈ ರೀತಿಯಾಗಿ ವೃತ್ತ ಹಾಕಿ ಗುರುತಿಸಬೇಕು. ನೋಡಿ, ಮೊದಲನೇದು ನಡೆದಿದ್ದೆ, ನಡೆದಿದ್ದೆ ಅಂತ ಇದೆ. ಇಲ್ಲಿ ದೆ ಅನ್ನುವಂಥದ್ದು ಒತ್ತಕ್ಷರ ಬಂದಿದೆ, ಹಾಗಾಗಿ ಇದಕ್ಕೆ ನಾವು ವೃತ್ತವನ್ನು ಹಾಕಬೇಕು. ಇನ್ನು ಮುಂದೆ ಸುಮ್ಮನಿರದೆ. ನೋಡಿ, ಇಲ್ಲಿ ಇರುವಂಥದ್ದು ಮ, ಮ ಅಕ್ಷರಕ್ಕೆ ಒತ್ತಕ್ಷರವಿದೆ, ಹಾಗಾಗಿ ಇದಕ್ಕೆ ವೃತ್ತವನ್ನು ಹಾಕಬೇಕು. ಬಿಡಲಿಲ್ಲ. ನೋಡಿ, ಲ, ಬಿಡಲಿಲ್ಲ, ಲ ಅಕ್ಷರಕ್ಕೆ ಒತ್ತು. ನೆಕ್ಸ್ಟ್ ಕೊಂದಿತ್ತು. ನೋಡಿ, ತು ಅಕ್ಷರದ ಒತ್ತಕ್ಷರವಿದೆ, ಹಾಗಾಗಿ ಇದಕ್ಕೆ ನಾವು ವೃತ್ತವನ್ನು ಹಾಕಬೇಕು. ಇನ್ನು ಮುಂದೆ ಇರುವಂಥದ್ದು ಮಾದರಿಯಂತೆ ಪದಗಳ ಕೊನೆಗೆ ರೇ ಅಕ್ಷರ ಬರುವ ಪದಗಳನ್ನು ಬರೆಯಿರಿ ಅಂತ ಇದೆ. ನಮಗೆ ಪದಗಳ ಕೊನೆಯಲ್ಲಿ ರೇ ಅಕ್ಷರ ಬರಬೇಕು. ಮಾದರಿ ತೆರೆ, ಹಾಗಾಗಿ ನಾವು ಇಲ್ಲಿ ರೇ ಅಕ್ಷರ ಬರುವಂತಹ ಪದಗಳನ್ನ ಮಾಡಿದಾಗ ಕೆರೆ, ಮರೆ, ತೊರೆ, ಹೊರೆ. ಹಾಗಾಗಿ ಇವು ನೋಡಿ ಕೊನೆಯಲ್ಲಿ ರೇ ರೇ ಅಂತ ಅನ್ನುವಂಥ ಅಕ್ಷರಗಳು ಬಂದಿವೆ. ಇನ್ನು ಮುಂದಿನ ಚಟುವಟಿಕೆ, ಮೊದಲನೆಯ ಅಕ್ಷರ ಬದಲಿಸಿ ಅರ್ಥವುಳ್ಳ ಪದ ರಚಿಸಿರಿ ಅಂತ ಇದೆ. ಮೊದಲನೇ ಮಾದರಿಯನ್ನು ನೋಡಿ, ಮಲಗು, ಇದನ್ನು ನಾವು ಮೊದಲನೇ ಅಕ್ಷರ ಬದಲಿಸಿ ಇಲ್ಲಿ ತೋ ಹಾಕಿದ್ದಾರೆ, ತೊಲಗು. ಹಾಗೆಯೇ ಒಗೆದು, ತೆಗೆದು, ಕೆದರಿ, ಹೆದರಿ, ಬೊಗಳು, ತೆಗಳು, ಧರಿಸಿ, ಭರಿಸಿ. ನೋಡಿ, ಈ ರೀತಿಯಾಗಿರುವಂತಹ ಪದಗಳಿಗೆ ನಾವು ಕನ್ನಡದಲ್ಲಿ ಪ್ರಾಸಪದಗಳು ಅಂತ ಕರಿತೀವಿ. ಇವುಗಳು ಪ್ರಾಸಪದಗಳು. ಇಂಗ್ಲೀಷ್ನಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಹೇಳ್ತೀವಿ. ಹಾಗೆಯೇ ಕನ್ನಡದಲ್ಲಿ ಪ್ರಾಸ ಪದಗಳು.
ಇನ್ನು ಕೊನೆಯದಾಗಿ ನೀಡಿರುವಂತಹ ಚಟುವಟಿಕೆ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಉದಾಹರಣೆ ಸುಮ್ಮನಿರದೆ, ಇದನ್ನು ನಾವು ಬಿಡಿಸಿ ಬರೆದಾಗ ಸುಮ್ಮನೆ ಪ್ಲಸ್ ಇರದೆ. ನೋಡಿ, ಕಲ್ಲೊಂದು, ಕಲ್ಲು ಪ್ಲಸ್ ಒಂದು. ಆವೇಶದೊಳಗೆ, ಆವೇಶದ ಪ್ಲಸ್ ಒಳಗೆ, ಆವೇಶದ ಒಳಗೆ. ಈ ರೀತಿಯಾಗಿ ನಾವು ಪದಗಳನ್ನ ಬಿಡಿಸಿ ಬರೀಬಹುದು. ಇದಿಷ್ಟು ಕಲಿತ ಪಾಠ ಅಂದರೆ ಪದ್ಯದ ಅಭ್ಯಾಸ ಚಟುವಟಿಕೆ ಹಾಗೆಯೇ ಪ್ರಶ್ನೋತ್ತರಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.